QR ಕೋಡ್ ಮೂಲಕ ಜನರನ್ನು ವಂಚಿಸುತ್ತಿದ್ದಾರೆ ಸ್ಕ್ಯಾಮರ್ಸ್. ದುರುದ್ದೇಶಪೂರಿತ ವೆಬ್ಸೈಟ್ ಅಥವಾ ಆಪ್ ಎಂಟ್ರಿಗೆ ದಾರಿ. ನಿಮ್ಮ ಖಾಸಗಿ ಮಾಹಿತಿ, ಹಣಕಾಸು ಮಾಹಿತಿ ಕದಿಯುತ್ತಿದ್ದಾರೆ ವಂಚಕರು.
ET ಕನ್ನಡದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಭಾರತದಲ್ಲಿ ಡಿಜಿಟಲ್ ಪೇಮೆಂಟ್ ಮೂಲಕ ಹಣ ವರ್ಗಾವಣೆ ಪ್ರತಿ ತಿಂಗಳು ಕೂಡ ಹೆಚ್ಚುತ್ತಲೇ ಸಾಗಿದ್ದು, ಯುಪಿಐ ಪೇಮೆಂಟ್ ಎಷ್ಟರ ಮಟ್ಟಿಗೆ ಹೆಚ್ಚಿದೆ ಅಂದರೆ ದೇಶದ ಮೂಲೆ ಮೂಲೆಯಲ್ಲಿ ಅಂಗಡಿ ಮಳಿಗೆಗಳಲ್ಲಿ QR ಕೋಡ್ ಸ್ಕ್ಯಾನರ್ಗಳು ರಾರಾಜಿಸ್ತವೆ. ಜನರು ಸುಲಭವಾಗಿ ಚಿಕ್ಕ ಅಂಗಡಿಯಿಂದ ಶಾಪಿಂಗ್ ಮಾಲ್ವರೆಗೂ ಯುಪಿಐ ಬಳಕೆ ಮಾಡ್ತಾ ಇದ್ದಾರೆ, ಹಣ ವರ್ಗಾವಣೆ ಮಾಡ್ತಾ ಇದ್ದಾರೆ, ಬಿಲ್ ಪೇಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಆದರೆ ಇತ್ತೀಚೆಗೆ QR code phishing scam ಬಲು ಜೋರಾಗಿದೆ. ಹೌದು, ಡಿಜಿಟಲ್ ಪೇಮೆಂಟ್ ಮೂಲಕ ವಹಿವಾಟು ಜೋರಾದಂತೆ ಸೈಬರ್ ವಂಚಕರು ತಮ್ಮ ಕೈಚಳಕವನ್ನು ಜೋರು ಮಾಡಿದ್ದಾರೆ. ವಂಚಕರು QR ಕೋಡ್ ಸ್ಕ್ಯಾನರ್ಗಳ ಮೂಲಕ ಜನರನ್ನು ವಂಚಿಸುವ ಪ್ರಕರಣಗಳು ಇತ್ತೀಚೆಗೆ ಹೆಚ್ಚುತ್ತಾ ಇವೆ. ಫಿನ್ಟೆಕ್ ಕಂಪನಿಗಳು ನಿದ್ರೆಗೆಡಿಸಿರುವಂತಹ ಈ QR codes phishing scam ಎಂದರೇನು, ಇದರಿಂದ ಬಚಾವಾಗೋದು ಹೇಗೆ, ಇಲ್ಲಿದೆ ಮಾಹಿತಿ. ಭಾರತದಲ್ಲಿ ಡಿಜಿಟಲ್ ಪೇಮೆಂಟ್ ತುಂಬಾ ಯಶಸ್ವಿಯಾಗಿದೆ. ವರ್ಷದಿಂದ ವರ್ಷಕ್ಕೆ ಭಾರತದಲ್ಲಿ ಹಣದ ವಹಿವಾಟು ತಗ್ಗಿ ಡಿಜಿಟಲ್ ಪೇಮೆಂಟ್ ವಿಸ್ತಾರವಾಗಿ ಹರಡ್ತಾ ಇದೆ. ಅದೇ ರೀತಿಯಲ್ಲಿ ಸ್ಕ್ಯಾಮರ್ಸ್ ತಮ್ಮ ಮೋಸದ ಬಲೆಗೆ ಮುಗ್ಧ ಜನರನ್ನ ಬೀಳಿಸ್ತಾ ಇದ್ದಾರೆ. QR ಕೋಡ್ ಮೂಲಕ ಖಾಸಗಿ ಮತ್ತು ಖಾಸಗಿ ಹಣಕಾಸಿನ ಮಾಹಿತಿಗಳನ್ನು ಬಳಕೆದಾರರಿಂದ ಕದೀತಿದ್ದಾರೆ. ಇತ್ತೀಚೆಗೆ ಹೆಚ್ಚಿರುವಂತಹ ಈ ಮೋಸದ QR ಕೋಡ್ಗಳು ಫಿನ್ಟೆಕ್ ಕಂಪನಿಗಳ ತಲೆ ಕೆಡಿಸಿರೋದಂತೂ ನಿಜ. ಈ ಮೋಸದ ಜಾಲದಿಂದ ಗ್ರಾಹಕರನ್ನ ರಕ್ಷಿಸುವುದು ದೊಡ್ಡ ಸವಾಲಾಗಿದೆ.
ಏನಿದು QR phishing scam?
Scammers ವಿವಿಧ QR ಕೋಡ್ಗಳನ್ನು ಬಳಸಿಕೊಂಡು ದುರುದ್ದೇಶಪೂರ್ವದಂತಹ ವೆಬ್ಸೈಟ್ಗಳಿಗೆ ಅಥವಾ ಹಾನಿಕಾರಕ ಆ್ಯಪ್ಗಳಿಗೆ ಎಂಟ್ರಿ ಆಗುವಂತೆ ಮಾಡಿ ಡೌನ್ಲೋಡ್ ಮಾಡುವಂತೆ ಬಳಕೆದಾರರನ್ನ ಮೋಸಗೊಳಿಸಲು QR ಕೋಡ್ಗಳನ್ನು ಬಳಸ್ತಾ ಇದ್ದಾರೆ. ಜನರು ಹಣ ಸ್ವೀಕಾರ ಅಥವಾ ಹಣ ಪಾವತಿಗೆ ಬಳಸುವಂತಹ QR ಕೋಡ್ ಮೋಸದಿಂದ ಪರಿವರ್ತಿಸಿ ತಮ್ಮ ಕೆಡ್ಡಾಕೆ ಕೆಡುತ್ತಿದ್ದಾರೆ.
QR ಕೋಡ್ ಸ್ಕ್ಯಾನ್ ಮಾಡಿದ್ರೆ ನಿಮ್ಮ ಹಣ ಗಯಾಬ್.
ಹೌದು, ನೀವು ವಂಚಕರು ರಚಿಸಿರುವಂತಹ QR ಕೋಡನ್ನು ಸ್ಕ್ಯಾನ್ ಮಾಡಿದರೆ ಸಾಕು, ನೀವು ಹಣವನ್ನು ಸ್ವೀಕರಿಸಲು ಸಹಾಯ ಮಾಡುತ್ತದೆ ಎಂದು ಬಿಂಬಿಸಲಾಗುತ್ತೆ. ಆದರೆ ಈ ಮೂಲಕ ಸ್ಕ್ಯಾಮರ್ಗಳು ವಂಚನೆ ಮಾಡ್ತಾ ಇದ್ದಾರೆ. ಈ ಕೋಡ್ಗಳನ್ನು ಸಾಮಾನ್ಯವಾಗಿ ಪಾವತಿ ಮಾಡಲಷ್ಟೇ ವಿನ್ಯಾಸಗೊಳಿಸಲಾಗಿದ್ದು, ಇವುಗಳಿಂದ ಯಾವುದೇ ರೀತಿ ಹಣವನ್ನು ಸ್ವೀಕರಿಸಲಾಗೋದಿಲ್ಲ. ಜೊತೆಗೆ ಈ ವಂಚನೆಗಳಲ್ಲಿ 50%ಗಿಂತ ಹೆಚ್ಚು ನಕಲಿ ಪಾವತಿ ವಿನಂತಿಗಳನ್ನು ಒಳಗೊಂಡಿದೆ ಎಂದು ತಜ್ಞರು ಎಚ್ಚರಿಸಿದ್ದಾರೆ.
ಫಿನ್ಟೆಕ್ ಕಂಪನಿಗಳ ಜವಾಬ್ದಾರಿ ಏನು?
ದಿನೇ ದಿನೇ ಹೆಚ್ಚುತ್ತಾ ಇರುವಂತಹ ಈ QR ಕೋಡ್ ಸ್ಕ್ಯಾಮ್ನಿಂದಾಗಿ ಗ್ರಾಹಕರನ್ನ ರಕ್ಷಿಸಲು ಫಿನ್ಟೆಕ್ ಕಂಪನಿಗಳು ಅಡ್ವಾನ್ಸ್ ಸೆಕ್ಯೂರಿಟಿ ಕ್ರಮಗಳನ್ನು ಕೈಗೊಳ್ತಾ ಇದೆ. ರಿಯಲ್ ಟೈಮ್ ಫ್ರಾಡ್ ಡಿಟೆಕ್ಷನ್ ಮತ್ತು 2 ಫ್ಯಾಕ್ಟರ್ ಅಥೆಂಟಿಕೇಶನ್ ಮೂಲಕ ಸ್ಕ್ಯಾಮರ್ಗಳಿಂದ ಗ್ರಾಹಕರನ್ನ ರಕ್ಷಿಸಬಹುದಾಗಿದೆ. ಈ ಕುರಿತು ಬಳಕೆದಾರರಿಗೆ ಹೆಚ್ಚಿನ ಮಾಹಿತಿ ನೀಡುವುದು ಕೂಡ ಪ್ರಮುಖ ಆದ್ಯತೆ ಆಗಿರಬೇಕು ಎಂಬುದು ತಜ್ಞರ ವಾದವಾಗಿದೆ. ಹೀಗಾಗಿ ಈಗಾಗಲೇ ಅನೇಕ ಫಿನ್ಟೆಕ್ ಪ್ಲಾಟ್ಫಾರ್ಮ್ಗಳು ಕೂಡ QR code phishing scam ಕುರಿತು ಬಳಕೆದಾರರಿಗೆ ಎಚ್ಚರಿಸುತ್ತಾ ಬಂದಿವೆ. ಈ ಮೋಸದ QR code ಸ್ಕ್ಯಾನರ್ಗಳನ್ನು ಗುರುತಿಸುವುದು ಹೇಗೆ ಎಂಬುದನ್ನು ತಿಳಿಸುವುದು ಕುರಿತಾಗಿ ಪ್ರಮುಖ ಉದ್ದೇಶವಾಗಿದೆ.
QR code phishing ಸ್ಕ್ಯಾಮ್ನಿಂದ ಹೇಗೆ ರಕ್ಷಿಸಿಕೊಳ್ಳುವುದು?
ಇತ್ತೀಚೆಗೆ ಹೆಚ್ಚುತ್ತಾ ಇರುವಂತಹ QR code phishing ಸ್ಕ್ಯಾಮ್ನಿಂದ ತಮ್ಮನ್ನು ತಾವನ್ನು ರಕ್ಷಿಸಿಕೊಳ್ಳೋದು ಬಹಳ ಮುಖ್ಯ. ಅವುಗಳಲ್ಲಿ ಪ್ರಮುಖ ಹಂತಗಳು ಇಲ್ಲಿವೆ.
ನಿಮಗೆ ಬಂದಿರುವ QR code ಮೂಲವನ್ನು ಪರಿಶೀಲನೆ ಮಾಡಿ.
QR ಕೋಡನ್ನು ಸ್ಕ್ಯಾನ್ ಮಾಡುವ ಮೊದಲು ಅದರ ದೃಢೀಕರಣವನ್ನು ಅಥವಾ ಅದರ ಮೂಲವನ್ನು ನೀವು ಮೊದಲು ಪರಿಶೀಲನೆ ಮಾಡಬೇಕು. ಅಂದರೆ ನಿಮಗೆ ಪರಿಚಯ ಇಲ್ಲದಂತಹ ಅಥವಾ ಅನುಮಾನಾಸ್ಪದಂತಹ ಮೂಲಗಳಿಂದ ಬರುವಂತಹ QR ಕೋಡ್ಗಳನ್ನು ಅಥವಾ ಲಿಂಕ್ಗಳನ್ನು ಕ್ಲಿಕ್ ಮಾಡಬೇಡಿ. ಅಪರಿಚಿತ ಆ್ಯಪ್ಗಳನ್ನು ಪ್ರವೇಶಿಸಬೇಡಿ.
ಭದ್ರತಾ ವೈಶಿಷ್ಟ್ಯಗಳನ್ನು ಬಳಸಿ.
QR code ಸ್ಕ್ಯಾನಿಂಗ್ ರಕ್ಷಣೆ ವೈಶಿಷ್ಟ್ಯಗಳೊಂದಿಗೆ ನಿಮ್ಮ ಮೊಬೈಲ್ ಭದ್ರತಾ ಅಪ್ಲಿಕೇಶನನ್ನು ಬಳಸಿ. ಈ ಮೂಲಕ ನಿಮಗೆ ಹಾನಿ ಮಾಡುವಂತಹ ದುರುದ್ದೇಶಪೂರ್ವವಂತಹ ಕೋಡ್ಗಳನ್ನು ಪತ್ತೆ ಹಚ್ಚಲು ಇದು ಸಹಾಯ ಮಾಡುತ್ತೆ.
ಬ್ಯಾಂಕ್ ಸ್ಟೇಟ್ಮೆಂಟ್ಗಳನ್ನು ಆಗಾಗ್ಗೆ ಪರಿಶೀಲಿಸಿ.
ನಿಮ್ಮ ಬ್ಯಾಂಕ್ ಅಕೌಂಟ್ ಸ್ಟೇಟ್ಮೆಂಟನ್ನು ಆಗಾಗ್ಗೆ ಚೆಕ್ ಮಾಡ್ತಾ ಇರೋದು ಬಹಳ ಮುಖ್ಯ. ಯಾಕೆಂದರೆ ಯಾವುದೇ ಅನಧಿಕೃತ ವಹಿವಾಟುಗಳಿಗಾಗಿ ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ಗಳನ್ನು ನಿರಂತರವಾಗಿ ಪರಿಶೀಲನೆ ಮಾಡಿದ್ರೆ ಉತ್ತಮವಾಗಿರುತ್ತೆ. ಯಾಕೆಂದರೆ ಇದರಿಂದ ಆರಂಭದಲ್ಲೇ ಇದನ್ನು ಪತ್ತೆ ಹಚ್ಚಿ ದೊಡ್ಡ ಹಾನಿಯನ್ನು ತಡೆಯಲು ಸಾಧ್ಯ.
ಆಫರ್ಗಳ ಬಗ್ಗೆ ಎಚ್ಚರವಾಗಿರಿ.
ಯಾವುದೇ ಅವಾಸ್ತವಿಕ ಡೀಲ್ ಅಥವಾ ಆಫರ್ಗಳ ಮೂಲಕ ಹಣ ನೀಡ್ತೀವಿ ಎಂದು ಭರವಸೆ ಕೊಡುವಂತಹ QR ಕೋಡ್ಗಳ ಬಗ್ಗೆ ನೀವು ಜಾಗರೂಕರಾಗಿರಬೇಕು. ಯಾಕೆಂದರೆ ಈ ಸ್ಕ್ಯಾಮರ್ಸ್ ಇಂತಹ ಮಾರ್ಗದ ಮೂಲಕ QR ಕೋಡ್ಗಳನ್ನು ಸ್ಕ್ಯಾನ್ ಮಾಡುವಂತೆ ಆಮಿಷ ಒಡ್ತಾರೆ. ಹೀಗಾಗಿ ಇಂತಹ ಕ್ಲಿಕ್ಗಳನ್ನು ಯಾವುದೇ ಕಾರಣಕ್ಕೂ ಮಾಡದಿರಿ.
ಯಾವಾಗಲೂ ಮಾಹಿತಿ ಪಡೆಯುತ್ತಿರಿ.
ಇತ್ತೀಚಿನ QR code phishing scam ಮೂಲಕ ತಪ್ಪಿಸಿಕೊಳ್ಳುವುದು ಹೇಗೆ ಎಂಬುದರ ಟೆಕ್ನಿಕ್ಗಳನ್ನು ಕೂಡ ನೀವು ತಿಳಿದುಕೊಳ್ಳೋದು ಬಹಳ ಮುಖ್ಯ. ಇಂತಹ ಸ್ಕ್ಯಾಮರ್ಗಳ ಮೋಸದ ಜಾಲದಿಂದ ತಪ್ಪಿಸಿಕೊಳ್ಳುವುದನ್ನು ಕಲಿಯುವುದು ಬಹಳ ಮುಖ್ಯವಾಗಿದ್ದು, ಇದರಿಂದ ಆನ್ಲೈನ್ ವಂಚಕರಿಂದ ನಿಮ್ಮ ಖಾಸಗಿ ಮಾಹಿತಿಯನ್ನು, ಹಣವನ್ನು ರಕ್ಷಿಸಿಕೊಳ್ಳಲು ಸಾಧ್ಯವಾಗುತ್ತೆ. ಹೀಗೆ ಇನ್ನಷ್ಟು ಹಣಕಾಸು ಸಂಬಂಧಿತ ಮಾಹಿತಿಗಳು, ಕೃಷಿ ಸಂಬಂಧಿತ ಸುದ್ದಿಗಳಾಗಿರ್ಬೋದು, ಬ್ಯಾಂಕ್ ಪೋಸ್ಟ್ ಆಫೀಸ್ ಯೋಜನೆಗಳ ಮಾಹಿತಿ ಆಗಿರ್ಬೋದು, ಬಡ್ಡಿ ದರಗಳ ಮಾಹಿತಿ ಆಗಿರ್ಬೋದು, ಷೇರುಪೇಟೆ ವಿಶ್ಲೇಷಣೆಯ ಜೊತೆಗೆ ದೇಶದ ಆರ್ಥಿಕತೆಯ ಸುದ್ದಿಗಳನ್ನು ನೀವು ತಿಳಿಯಲು Economic Times Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದರ ಜೊತೆಗೆ ಎಕನಾಮಿಕ್ ಟೈಮ್ಸ್ ಕನ್ನಡದ ವೆಬ್ಸೈಟ್ಗಳಿಗೆ ಭೇಟಿ ನೀಡೋದಷ್ಟೇ ಅಲ್ಲದೆ ET Kannada Facebook ಪೇಜನ್ನು ಫಾಲೋ ಮಾಡಿದ್ರೆ ನಿರಂತರವಾದಂತಹ ಹಣಕಾಸು ಸುದ್ದಿಗಳ ಮಾಹಿತಿಯನ್ನು ನೀವು ಪಡೆಯಬಹುದು.